ಬನ್ನಿ ಬನ್ನಿ. ಸರ್ ಕರ್ದಿದ್ ನಾನು. ರೂಲ್ಸ್ ಪ್ರಕಾರ ನೀವು ಫಸ್ಟ್ ಇಲ್ಲಿ ಬರಬೇಕು. ನೀವು ಹೋಗ್ಬಿಟ್ಟು ನಿಮ್ಮ ಫೇವ್ರೆಟ್ ಸ್ಟಾರ್ನ ತಪ್ಕೊಂಡ್ಬಿಟ್ಟು ಸೈಕಲ್ ಗ್ಯಾಪಲ್ಲಿ ಕಿಸ್ ಎಲ್ಲ ಕೊಟ್ಬಿಟ್ಟು ಬಂದ್ರಿ. ಶಿಲ್ಪಾ ಮೇಡಮ್ ಏನ್ ಹೇಳಿ, ಅವ್ರು ಕೇಳ್ತಾರೆ ಯಾವ್ದಿದು ಪರ್ಫ್ಯೂಮ್ ಹೊಸ್ದಾಗಿ ಕೇಳ್ತೀಯ ಅಂತ, ನನ್ಗೆ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ ಹೇಳಿ. ಎನಿವೇಸ್, ನಿಮ್ಮ ಹೆಸರು?
ಮೇಡಮ್ ಸಾಗರ್.
ಸಾಗರ್, ಏನ್ ಮಾಡ್ಕೊಂಡಿದ್ದೀರಾ?
ಮೇಡಮ್ ನಾನು ಸೆಸ್ಕಾಮಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಆರ್ಟಿಸ್ಟ್ ನಾನು, ರಂಗಾಯಣ.
ಏ ಹೌದಾ, ರಂಗಾಯಣದಲ್ಲಿ ಕಲಾವಿದ್ರ? ಆಹಾ, ಅದಕ್ಕೆ ಆ ಕಲೆ ನಿಮ್ಮನ್ನ ಸೆಳೆದಿದ್ದು, ಅಂತ ಕಲಾವಿದನಿಗೆ ನೀವು ಫ್ಯಾನ್ ಆಗಿದ್ದು. ಸೊ Ganesh ಸರ್ ಅಂದ್ರೆ ಯಾಕೆ ಅಷ್ಟಿಷ್ಟ ನಿಮ್ಗೆ?
ನಂಗೆ ತುಂಬಾ ಇಷ್ಟ. We love you forever Ganesh sir. I love you so much. Madam.
Producer sir, I demand helmet for me and some safety guardian. Please build a wall. ರೀ ನವರಸನವರ ಇವೆಂಟ್ ಮಾಡ್ತಿರತ್ತಲ್ಲ, ಇಲ್ಲೊಂದು ಗೋಡೆ ಎತ್ತುತ್ತಾನೆ ಇಲ್ಲಿ. ಇವ್ರು ನನಗೆ ಬಾಡಿ ಬಿಡ್ತಾರೆ.
ಮೇಡಮ್, ಯಾಕಂದ್ರೆ ಸರ್ ಬರ್ತಡೇ ಸುಮಾರು,
ಹಾ ಸರ್, ಒಂದ್ ನಿಮಿಷ, ಇದು ನಿಮ್ಮ ಮೈಕ್.
ಯಾಕೆಂದ್ರೆ ಸುಮಾರು ವರ್ಷ ಅವ್ರ ಬರ್ತಡೇ ಮಿಸ್ ಮಾಡ್ಕೊಂಡಿದ್ದೀವಿ.
ಓಕೆ.
ಅಷ್ಟು ವರ್ಷದ ಎನರ್ಜಿ ಇವತ್ತು ನನ್ನಲ್ಲಿ ತುಂಬಿಕೊಂಡಿದೆ.
ಹಾ ಹಾ
ಆಕ್ಚುಲಿ ನಮ್ಮ ಟೀಮ್ ಇದೆ. ಆಕ್ಚುಲಿ Ganesh ಅವ್ರ ದೊಡ್ಡ ಫ್ಯಾನ್ಸ್ ನಾವು.
ಹಾ ಹಾ
ಯಾವುದೇ ಸಿನಿಮಾ ಬಂದ್ರು ಹಾಲು ಆಗ್ಬೋದು, ಹಾರ ಹಾಕ್ಬೋದಾಗ್ಬೋದು, ಪ್ರತಿಯೊಂದು ಜವಾಬ್ದಾರಿ ನಿಂತು ಸಿನಿಮಾ ಟಿಕೆಟ್ ಎಲ್ಲ ಕೊಡಿಸಿ ಮತ್ತೆ ಬರ್ತಿದ್ವಿ ನಾವು.
ಹಾ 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 ಸರಿ, ಈಗೊಂದು ಬ್ರೇಕಿಂಗ್ ಪರ್ಫಾರ್ಮೆನ್ಸ್ ಅಂತೂ ಮಾಡಿದ್ರಿ ನನ್ನ ಮೈಕ್ನ ಕೆಳಗಡೆ ಹಾಕಿ.
Yes ma'am.
ಇದ್ರ ಬಜೆಟ್ ಅವ್ರ ಪ್ರೊಡ್ಯೂಸರ್ ಅವ್ರ ಹತ್ರ ಇಸ್ಕೊಳ್ಳಿ, ಓಕೆನಾ?
Okay.
But ಇವಾಗ ನೀವು Ganesh ಸರ್ ಅವರ ದೊಡ್ಡ ಫ್ಯಾನ್ ಆಗಿರೋದ್ರಿಂದ, ನೀವು ಕೂಡ ಒಬ್ಬ ಕಲಾವಿದ ಆಗಿರೋದ್ರಿಂದ, ನಮ್ಮ ಟೀಮ್ ಅವರು Ganesh ಸರ್ ಅವರ ಯಾವ್ದಾದ್ರು ಒಂದು ಹಾಡನ್ನ ಪ್ಲೇ ಮಾಡಿದ್ರೆ ಅದಕ್ಕೆ ನೀವು ಒಂದೆರಡು ಸ್ಟೆಪ್ ಅಥವಾ ಮೂಮೆಂಟ್ ಎಕ್ಸ್ಪ್ರೆಷನ್ ಮಾಡಿರೋಣ.
Yes ma'am. Yes ma'am. Okay ma'am. ಅದಕ್ಕೆ ನಾನು ಒಂದು ಸಾಂಗ್ ಆಡ್ತೀನಿ ಮೇಡಮ್, ಸಾಂಗ್ ಜೊತೆ.
ಇಲ್ಲ ಬೇಡ ಸರ್, ಮೈಕ್ ಬೇರೆ ಹೊಡೆದಾಕಿದ್ರಿ, ಸ್ಪೀಕರ್ ಹೊಡೆದೋದ್ರೆ
ಇಲ್ಲ, ಏನಿಲ್ಲ ಮೇಡಮ್. ಅನಿಸುತ್ತಿದೆ ಯಾಕೋ ಇಂದು
ಯಾಕೆ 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 ಮುಂದೆ ಬನ್ನಿ.
ಮೇಡಮ್, ಬಾಸ್ ಸಿಕ್ಕಿರೋ ಜೋಶಲ್ಲಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಮೇಡಮ್.
ಹಾಡಿ ಹಾಡಿ.
ನೀವೇನೆ ನಮ್ಮವರೆಂದು ಮಾಯದ ಲೋಕದಿಂದ ನಮಗಾಗೆ ಬಂದವರೆಂದು, ಆಹಾ ಎಂತ ಮಧುರ ಯಾತನೆ, ಕೊಲ್ಲು ಹುಡುಗಿ ಒಮ್ಮೆ ನನ್ನ ಹಾಗೆ ಸುಮ್ಮನೆ ಅನಿಸುತ್ತಿದೆ ಯಾಕೋ ಇಂದು.
ಸರ್, ನನಗೆ ಅನಿಸ್ತಾ ಇದೆ ಮೇಲ್ಗಡೆ ಮನೇಲಿ ತುಂಬಾ ಚೆನ್ನಾಗಿ ಆಡಿದ್ರಿ, ಈ ಕೆಳಗಡೆ ಮನೆ ಬರ್ಬೇಕಾದ್ರೆ ಅವ್ರಿಗೆ ಫ್ಯಾನ್ ಆಗ್ಬಿಟ್ಟು ಅವ್ರು ಎಕ್ಸೈಟ್ ಆಗ್ಬಿಟ್ರು. ಈಗ ಸಾಂಗ್ ಪ್ಲೇ ಮಾಡ್ತೀನಿ, ಎರಡು ಸ್ಟೆಪ್ ಹಾಕ್ತೀರಾ?
ಎಸ್ ಮ್ಯಾಮ್, ಖಂಡಿತ
ಹಾ, ಇದು ಜೋಶ್ ಅಂದ್ರೆ. ಸರ್, ಯಾರಲ್ಲಿ ನಮ್ಮ ಸೌಂಡ್ ಅಲ್ಲಿ ಒಂದು ಸಾಂಗ್ ಹಾಕಿ ಸರ್. ಸೌಂಡ್ ಅವ್ರು ಹೇಳಿದಾರೆ, ಹೌದು
ಮೇಡಮ್. ಮೈಕ್.
ಹೌದು, ಇದು ಕೊಡಿ. ಬಿಸಿ ಬಿಸಿ ಹಾಕಿ.
ಭೂಮಿಕಾ.
ಭೂಮಿಕಾ, ನಿಮ್ಗೆ Ganesh ಸರ್ ಅಂದ್ರೆ ಯಾಕೆ ಅಷ್ಟೊಂದು ಇಷ್ಟ?
ಅವ್ರದ್ದು ಎಷ್ಟೊಂದು ಮೂವೀಸ್ ನೋಡಿದ್ದೀನಿ, ಎಷ್ಟು ಲವ್ಲಿಯಾಗಿ ಕಾಣಿಸ್ತಾರೆ ಅಂತ.
ಹಾ. ಹಾ.
ಅದು ತುಂಬ ಆ ನೇಚರ್ ಅದರಲ್ಲೇ ಗೊತ್ತಾಗುತ್ತೆ, ಲೈಕ್ ಮೂವಿಯಿಂದಲೇ ಗೊತ್ತಾಗುತ್ತೆ ಅವ್ರು ಅಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ್ತಾರೆ. ಸೊ ಅವ್ರ ಫೇವ್ರೇಟ್ ಮೂವಿ ನಂದು ಲೈಕ್ ಇವತ್ತು ಚಲುವಿನ ಚಿತ್ತಾರ ನಾನು ನೋಡ್ತಿರ್ತೀನಿ ಯಾವಾಗಾದ್ರೂ ಪ್ಲೇ ಆದಾಗ ಯಾವ್ದಾದ್ರು ಚಾನಲ್ನಲ್ಲಿ.
ನೀವೆಷ್ಟನೇ ಸ್ಕೂಲಲ್ಲಿ ಓದ್ತಿರೋದು?
Degree first year.
Okay okay, high school ಎಲ್ಲ ಕ್ರಾಸ್ ಆಗಿದೆ ಸರ್, ಏನ್ ತೊಂದರೆ ಇಲ್ಲ. ಸೊ ಇವಾಗ್ಲೂ ನೋಡ್ಕೊಂಡ್ ಬಂದ್ರ, ಇವತ್ತು ನೋಡ್ತಿದ್ರ ಚೆಲುವಿನ ಚಿತ್ತಾರ?
ಯಾವಾಗಾದ್ರೂ ಲೈಕ್ ಚಾನಲಲ್ಲಿ ಬಂದಾಗ ನೋಡ್ತೀನಿ,
ಹಾ, ಮಿಸ್ ಮಾಡದೆ ನೋಡ್ತೀರಾ ನೀವು. ಓಕೆ, ಸೊ ಹಂಗಂದ್ರೆ ಈಗ ಹೊಸ ಚಿತ್ರ ಬರ್ತಿದೆ, ಅದನ್ನು ನೋಡ್ಬೇಕು ನೀವು.
ಡೆಫಿನೆಟ್ಲಿ ನೋಡ್ತೀನಿ.
ಓಕೆನಾ? Krishnam Pranaya sakhi ಕೂಡ ನೋಡ್ಬೇಕು.
ಇನ್ನು ಎಷ್ಟೊಂದು ನೋಡಿದ್ದೀನಿ, ಚಮಕ್ ಮೂವಿ, 99, ಗಾಳಿಪಟ ಎಲ್ಲ ನೋಡಿ.
ಹಾ, ಲವ್ಲಿ. ಈಗ ಇವರು Ganesh ಸರ್ ಅಭಿಮಾನಿ, ಓಕೆನಾ? ನೀವು ಅಭಿಮಾನಿ. ನಾವ್ ಯಾಕೆ ಇಬ್ರು ಅಭಿಮಾನಿಗಳಿಗೆ ಈ ಸ್ಟೇಜ್ ಮೇಲೆ ಒಂದು ಹಾಡ್ ಹಾಕಿ ಒಂದು ಒಳ್ಳೆ ಮೂಮೆಂಟ್ ಅನ್ನ ಕ್ರಿಯೇಟ್ ಮಾಡಬಾರ್ದು ಅಲ್ವಾ? ಏ, ನಿಮ್ಗೆ ಡ್ಯಾನ್ಸ್ ಎಲ್ಲ ಬರಲ್ವಾ?
ಇಲ್ಲ, ಬರತ್ತೆ ಬಟ್ ಆಗಲ್ಲ.
ನಾನು ಒಂದು ವಿಷಯ ಹೇಳ್ತೀನಿ, ಬನ್ನಿ ಇಲ್ಲಿ. ತುಂಬಾ ಒಳ್ಳೆ ಹುಡುಗ, ಅವ್ನಿಗೆ ಆಲ್ರೆಡಿ ಮದುವೆ ಆಗಿ ಮಕ್ಳಿದೆ. ಹಾ, no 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 dangerous, okay?
ನೀವು ಡಾನ್ಸ್ ಮಾಡಿ ನಮ್ಮ ಜೊತೆ.
ಛೇ, ಇಬ್ರು ಮಧ್ಯದಲ್ಲಿ ನಂದೇ ನಮ್ಮ ಕೆಲಸ. ಮ್ಯೂಸಿಕ್ ಕುಡಿ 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 ಕುಡಿ, ಬರಲ್ಲ, ಕುಡಿ ಮ್ಯೂಸಿಕ್ ಹಾಕಿ ಮ್ಯೂಸಿಕ್.